की ಜೈ. ಜೈ ಗುರುದೇವ ದತ್ತ. ದತ್ತ. ಆರಾಧ್ಯ ದೈವ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸದಾಶಿವ ಅಪ್ಪಾಜಿ ಭಸ್ಮೆ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತ ಎಲ್ಲ ಪರಮ ಪೂಜ್ಯರು ಬಹಳ ಒಂದು ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದರು. ಅವೆಲ್ಲ ಎದಕ್ಕೆ ಸಂಬಂಧಪಡ್ತಾವಪ್ಪ ಅಂತಂದ್ರೆ, ನಮ್ಮ ಮನಸ್ಸಿಗೆ ಸಂಬಂಧಪಡ್ತಾವ. ಯಾವ ರೀತಿ ನಮ್ಮ ನಮ್ಮ ಮನಸ್ಸುಗಳನ್ನ ನಾವು, ನಮ್ಮ ನಮ್ಮ ಮನೆಗಳನ್ನು ನಾವು ಸ್ವಚ್ಛ ಮಾಡ್ಕೋತೀವಿ, ಅದೇ ರೀತಿ ನಮ್ಮ ಮನಸ್ಸುಗಳನ್ನು ನಾವು ಸ್ವಚ್ಛ ಮಾಡ್ಕೋಬೇಕು. ಅಮಾಸಿ, ಹುಣ್ಣಿಮೆ ಆಯಾ ಸಂದರ್ಭದಾಗ ಬಂದು ಅಂತಂದ್ರೆ ಯಾವ ರೀತಿ ನಮ್ಮ ಮನೆಗಳನ್ನ ನಾವು ಸ್ವಚ್ಛ ಮಾಡ್ತೀವಿ, ಹಂಗ ನಮ್ಮ ಮನಸ್ಸುಗಳನ್ನ ನಾವು ಸ್ವಚ್ಛ ಮಾಡ್ಕೋಬೇಕು. ಅದನ್ನ ಎಲ್ಲಿ ಸ್ವಚ್ಛ ಮಾಡ್ಕೋತೀವಪ್ಪ ಅಂತಂದ್ರೆ, ಇಂತಹ ಸದ್ಗುರುವಿನ ಸತ್ಸಂಗದಾಗ ನಾವು ನಮ್ಮ ಮನಸ್ಸುಗಳನ್ನ ಸ್ವಚ್ಛ ಮಾಡ್ಕೋತೀವ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತ ಏನಾಗೈತಪ್ಪ ಅಂತಂದ್ರ, ನಮ್ಮ ಮನಸ್ಸುಗಳಿಗೆ ಅನೇಕ ಬಣ್ಣಗಳನ್ನ ಹಚ್ಕೊಂಡಿವಿ ನಾವು. ಒಂದು ಜಾತಿಯ ಬಣ್ಣವನ್ನು ಹಚ್ಕೊಂಡಿವಿ, ಪದವಿಯ ಬಣ್ಣವನ್ನು ಹಚ್ಕೊಂಡಿವಿ, ಸಂಪತ್ತಿನ ಬಣ್ಣವನ್ನು ಹಚ್ಕೊಂಡಿವಿ, ಅಹಂಕಾರದ ಬಣ್ಣವನ್ನು ಹಚ್ಕೊಂಡಿವಿ, ಇನ್ನೂ ಏನೇನೋ ಆ ಕತ್ತಲಿನ ಬಣ್ಣಗಳನ್ನ ಹಚ್ಕೊಂಡಿವಿ. ಇವತ್ತ ಸದ್ಗುರುಗಳು ಏನ್ ಹೇಳ್ಯಾರಪ್ಪ ಅಂತಂದ್ರ, ಇಂಥ ಬಣ್ಣಗಳನ್ನ ನಾವು ಸ್ವಚ್ಛ ಮಾಡ್ಕೋಬೇಕು, ಇಂಥ ಬಣ್ಣಗಳನ್ನ ನಮ್ಮ ಮನಸ್ಸಿನಿಂದ ತೆಗಿಬೇಕು. ತೆಗೆದ ಯಾವ ಬಣ್ಣಗಳನ್ನ ಹಚ್ಕೋಬೇಕಪ್ಪ ಅಂತಂದ್ರ, ದಯೆ, ಕರುಣೆ, ಅನುಕಂಪ, ಮನುಷ್ಯತ್ವ, ಮಾನವೀಯತೆ, ಬುದ್ಧಿ, ಜ್ಞಾನ, ಆಲೋಚನೆ, ಇಂಥ ಬಣ್ಣಗಳನ್ನ ಹಚ್ಕೊಂಡಿದ್ದೆ ಆದ್ರೆ, ಇಂಥ ಬಣ್ಣಗಳನ್ನ ನಾವು ಹಚ್ಕೊಂಡಿದ್ದೆ ಆದ್ರೆ ನಮ್ಗ ಸದ್ಗುರುವಿನ ಆತ್ಮ ಸಾಕ್ಷಾತ್ಕಾರ ಆಕತಿ, ಪರಮಾತ್ಮನ ಸಾಕ್ಷಾತ್ಕಾರ ಆಕತಿ ಅಂತಂದ ಸ್ವತಃ ಸದ್ಗುರುಗಳ ಹೇಳ್ಯಾರ. ಇವತ್ತ ಒಂದು ವಿಚಾರ ನಿಮ್ಗೆ ಹೇಳ್ಬೇಕಂದ್ರ, ಹಾಲ ಒಂದು ದಿವಸನ್ಯಾಗನ ಕೆಟ್ಟು ಬಿಡ್ತೈತಿ, ಮೊಸರು 2 ದಿವಸನ್ಯಾಗ ಕೆಟ್ಟು ಬಿಡ್ತೈತಿ, ಬೆಣ್ಣೆ 3 ದಿವಸನ್ಯಾಗ ಕೆಡ್ತೈತಿ. ಆದ್ರೆ ತುಪ್ಪ ಕೆಡುವುದಿಲ್ಲ, ಅದು ದೀರ್ಘಾಯುವಾಗಿರ್ತದೆ, ಚಿರಕಾಲವಾಗಿ ಇರ್ತದ. ಸದ್ಗುರುಗಳು ಏನ್ ಹೇಳ್ಯಾರಪ್ಪ ಅಂತಂದ್ರ, ಇವತ್ತ ಒಂದ ದಿವಸದಲ್ಲಿ ನಾಶ ಆಗುವಂತ ಹಾಲಿನೊಳಗ ಚಿರಕಾಲ ದೀರ್ಘಕಾಲ ಇರುವಂತ ತುಪ್ಪದ ಶಕ್ತಿ ಅಡಗೈತಪ್ಪ ಅಂತಂದ ಮ್ಯಾಲ್ತ, ಇವತ್ತು ಈ ಶರೀರ ಒಂದಿಲ್ಲ ಒಂದು ದಿವಸ ನಾಶ ಆಗಿ ಹೋಗತಿ. ಈ ಶರೀರದೊಳಗ, ಈ ದೇಹದೊಳಗ ಎಂಥ ಎಂಥ ಅದ್ಭುತವಾದ ಅನಂತ ಅನಂತ ಶಕ್ತಿಗಳು ಅಡಿಗ್ಯಾವು ಅಂತನ್ನುವಂಥದ್ದನ್ನ ಸದ್ಗುರುಗಳು ಹೇಳ್ಯಾರ. ಸದ್ಗುರುಗಳು ಹೇಳ್ಯಾರ. ಅದಕ್ಕ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರ, ಗುರುವಿನ ಸ್ಮರಣೆಯನ್ನ ಮಾಡ್ಬೇಕು, ಸದ್ಗುರುವಿನ ಪಾದವನ್ನ ನಾವು ಗಟ್ಟಿಯಾಗಿಡ್ಬೇಕು. ಇವತ್ತ ನಮಗ ಗುರು ಇದ್ರನ ಎಲ್ಲ ಸಾಧ್ಯ ಅನ್ನುವಂಥದ್ದನ್ನ ಜಗತ್ತಿನಾಗ ಸಾರ್ಯಾರ. ಗುರು ಇಲ್ದ ಏನೇನೂ ಇಲ್ಲ. ಅದಕ್ಕೆ ಅವ್ರು ಏನ್ ಹೇಳ್ಯಾರ ಸದ್ಗುರುಗಳು, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರನು. ನೋಡಿ, ಎಂಥ ನಿಜವಾದ ಸತ್ಯ. ಇವತ್ತು ನಾವು ಪರಮಾತ್ಮನನ್ನ ಕಾಣ್ತೀವಪ್ಪ ಅಂತಂದ್ರೆ ಅದು ಗುರುವಿನಿಂದ ಮಾತ್ರ ಸಾಧ್ಯ. ಆ ಗುರುವಿನ ಕಾರುಣ್ಯ, ಗುರುವಿನ ಕೃಪಕಟಾಕ್ಷ, ಸದ್ಗುರುವಿನ ಆಶೀರ್ವಾದ ಇದ್ರೆ ಮಾತ್ರ ಪರಮಾತ್ಮನ ಆಶೀರ್ವಾದ ನಾವು ದರ್ಶನದ ಭಾಗ್ಯ ಆಗ್ತದೆ. ಇವತ್ತು ನಮ್ಮನ್ನ ನಾವು ಅರ್ಥಕೊಳ್ಬೇಕಪ್ಪ, ನಮ್ಮನ್ನ ನಾವು ಗುರುತಿಸ್ಕೋಬೇಕಂದ್ರೂ ಕೂಡ ಸದ್ಗುರುವಿನ ಆಶೀರ್ವಾದ ಬೇಕಂತ. ಗುರು ಇಲ್ಲದ ಗುರಿ ಇಲ್ರಿ, ಗುರು ಇಲ್ಲದ ಗುರಿ ಇಲ್ಲ, ಗುರು ಮತ್ತು ಗುರಿ ಇಲ್ಲದ ಜೀವನವಿಲ್ಲ. ಅದಕ್ಕ ಏನ್ ಹೇಳ್ಯಾರಪ್ಪ ಅಂತಂದ್ರೆ, ಸದ್ಗುರುಗಳು ಗುರುವಿನ ಪಾದವನ್ನು ನಾವು ಗಟ್ಟಿ ಹಿಡಿದ ಈ ಭಜನೆ ಇಂತಹ ಒಂದು ಸತ್ಸಂಗದ ಕಾರ್ಯಕ್ರಮದಾಗ ಪಾಲ್ಗೊಂಡ ನಮ್ಮ ಮನಸ್ಸನ್ನುಗಳನ್ನ ಸ್ವಚ್ಛ ಮಾಡ್ಕೊಂಡು ನಾವು ಬದುಕಬೇಕು ಅಂತನ್ನುವಂಥದ್ದು ಹೇಳ್ಯಾರ. ಇನ್ನೊಂದು ಆತ್ಮ ಸಂಸ್ಕಾರದ ಒಂದು ಹೇಳ್ಬೇಕಂತಂದ್ರೆ, ಇವತ್ತ ಇಂದ ನಾಳೆ ಸಾಯುವಂತ ಮನುಷ್ಯಾಗ ನಾವು ಒಟ್ಟ ಅವಂಗ ಸಾಯು ಬಿಡುದಿಲ್ಲ ಅಂತಂದು ಹೇಳಿ ಏನಾದ್ರೂ ಬಂಧನ ಮಾಡಿ ಇಡ್ತೀವಿ ಅಂತಂದ್ರೆ ಸಾಧ್ಯ ಆಕತ್ರಿ? ಸಾವು ಹೋಗುದನ, ಸಾವು ಹೋಗುದ, ಆತ್ಮ ಹೋಗುದನ. ಅದು ಈ ನಾಲ್ಕು ಗೋಡೆಗಳನ್ನ ಭೇದಿಸಿ ಅದು ಹೊರಗೆ ಹೋಗೇ ಬಿಡ್ತೈತ್ರಿ, ಹೊರಗೆ ಹೋಗ್ಬಿಡುತ್ತೆ. ಯಾವ ಶರೀರಕ್ಕೆ ನನ್ನ ದೇಹಕ್ಕೆ ನಾಲ್ಕು ಗೋಡೆಗಳ ವಿನ ಆತ್ಮಕ್ಕಲ್ಲ, ಆತ್ಮದಲ್ಲಿರ್ತಕ್ಕಂಥ ಮನಸ್ಸಿಗಲ್ಲ, ಆತ್ಮದಲ್ಲಿರ್ತಕ್ಕಂಥ ಸಂಸ್ಕಾರಕ್ಕಲ್ಲ, ಆತ್ಮದಲ್ಲಿರ್ತಕ್ಕಂಥ ಬುದ್ಧಿಗಲ್ಲ ಅನ್ನುವಂಥ ಮಾತನ್ನು ಸದ್ಗುರುಗಳು ಹೇಳ್ಯಾರ. ಈ ಶರೀರಕ್ಕೆ ಮಾತ್ರ ಈ ನಾಲ್ಕು ಗೋಡೆ, ನಾಲ್ಕು ಈ ಪ್ರಪಂಚ, ಈ ಭೂಮಂಡಲ. ಆದ್ರ ಆತ್ಮಕ್ಕೆ ಏನೈತಪ್ಪ ಅಂತಂದ್ರೆ ಇದನ್ನೆಲ್ಲ ಭೇದಿಸಿ ಹೋಗುವಂಥದ್ದು ಐತಿ. ಅದಕ್ಕೆ ಅವ್ರ ಸದ್ಗುರುಗಳು ಏನ್ ಹೇಳ್ಯಾರಪ್ಪ ಅಂತಂದ್ರೆ, ಈ ನಾಲ್ಕು ಗೋಡೆಗಳ ಮಧ್ಯ ಈ ಭೂಮಂಡಲದಾಗ, ಈ ಪ್ರಪಂಚದಾಗ ನಾವು ಮಾಡಬಾರದನ್ನೆಲ್ಲ ಮಾಡಿ, ನಾವು ಮಾಡಬಾರದನ್ನೆಲ್ಲ ಮಾಡಿ ಇವತ್ತ ನಾವೇನಾದ್ರೂ ಕಣ್ಣು ತಪ್ಪಿಸ್ತೀವಪ್ಪ ಅಂತಂದ್ರೆ ಆ ಪರಮಾತ್ಮನಿಂದ ಕಣ್ಣು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಸದ್ಗುರುಗಳು ಹೇಳ್ಯಾರ. ಪರಮಾತ್ಮನ ಕಡೆಯಿಂದ ಕಣ್ಣು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಪಂಚಭೂತಗಳ ಕಡೆಯಿಂದ ಕಣ್ಣು ತಪ್ಪಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಒಳಗುನು ಅದೇ ರೀತಿ ಇರಬೇಕು, ಹೊರಗುನು ಅದೇ ರೀತಿ ಇದ್ದಾಗ ನೀವು ಏನಾದ್ರೂ ನೋವನ್ನು ಅನುಭವಿಸಿದ್ರಿ, ನಿಮಗೆ ಯಾರಾದ್ರೂ ನಿಂದನೆ ಮಾಡಿದ್ರು, ನಿಮಗೆ ಏನಾದ್ರೂ ಅವಮಾನವನ್ನು ಮಾಡಿದ್ರು ಅಥವಾ ಕಷ್ಟ ಕೊಟಲೆಗಳನ್ನು ಕೊಟ್ಟಿದ್ರು, ಅದು ಯಾರಿಗಪ್ಪ ಅಂತಂದ್ರೆ ಅದು ಪಂಚಭೂತಗಳಿಗೆ, ಪರಮಾತ್ಮಗಳಿಗೆ ಮತ್ತು ಈ ಸದ್ಗುರುನಾಥಗ ಅಂತನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳು.